ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಕೇಶ್ ಆರುಂಡಿ. ನೀವು 100 ಬಾರಿ ಬೊಬ್ಬೆ ಹಾಕಿದ್ರೂ ನಮ್ಮ ಸಮಾಜದಲ್ಲಿ ಹೆಣ್ಣನ್ನು ನೋಡುವ ಮನಸ್ಥಿತಿ ಬದಲಾಗೋಕೆ ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಇಡೀ ದೇಶವೇ ಕೋಲ್ಕತ್ತಾದ ಆರ್ಜಿಕರ್ ಕಾಲೇಜಿನ ಟ್ರೈನಿ ವೈದ್ಯೆಯ ಮೇಲೆ ನಡೆದಂಥ ಕೃತ್ಯದ ಕುರಿತು ತಮ್ಮದೇ ಆದಂಥ ಆಕ್ರೋಶವನ್ನು ಹೊರಹಾಕ್ತಾ ಇದೆ. ಆಸ್ಪತ್ರೆಗೆ ನುಗ್ಗಿ ಹೆಣ್ಣಿನ ಮೇಲೆ ಅಮಾನುಷವಾಗಿ ವರ್ತಿಸಿ ಆಕೆಯ ಜೀವವನ್ನೇ ತೆಗೆದ ಸಂಜಯ್ ರಾವ್ ಅನ್ನೋ ಕ್ರೂರಿಯ ಬಗ್ಗೆ ಪ್ರತಿಭಟನೆ ನಡೆಸ್ತಾ ಇದೆ. ಇದರ ಬಗ್ಗೆ ತೀವ್ರತರವಾದಂಥ ಚರ್ಚೆಗಳು, ಆಕ್ರೋಶಗಳು ವ್ಯಕ್ತವಾಗ್ತಾ ಇರೋ ಈ ಸಮಯದಲ್ಲೇ ಮತ್ತೊಂದು ಬೆಚ್ಚಿ ಬೀಳಿಸೋ ಘಟನೆ ಬೆಂಗಳೂರಿನಲ್ಲಿ ನಡೆದು ಬಿಟ್ಟಿದೆ. ಸ್ನೇಹಿತರೆ, ಬೆಂಗಳೂರು ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ, ಡೇಂಜರ್ ಅನ್ನೋ ಮಾತುಗಳು ಅನೇಕ ಬಾರಿ ಕೇಳಿ ಬರ್ತಾ ಇರುತ್ತೆ. ತಾಯಿಯ ಸಮಾನರು, ತಂಗಿಯ ಸಮಾನರು, ಹೆಣ್ಣು ಮಕ್ಕಳು ನಡು ರಸ್ತೆಯಲ್ಲೂ ಕೂಡ ನಡೆದಾಡೋದು ತೀರಾ ಅಪಾಯವಾಗಿಬಿಟ್ಟಿದೆ ಅನ್ನೋ ಮಾತನ್ನು ನಾವು ಕೂಡ ಒತ್ತಿ ಒತ್ತಿ ನಿಮ್ಮನ್ನು ಎಚ್ಚರಿಸುವ ಪರಿಸ್ಥಿತಿ ಬಂದು ಬಿಟ್ಟಿದೆ. ಕಾರಣ, ಇದೀಗ ಅಂಥದ್ದೇ ಎದೆ ನಡುಗಿಸುವ ಘಟನೆ ಸಿಲಿಕಾನ್ ಸಿಟಿಯಲ್ಲಿ ನಡೆದು ಬಿಟ್ಟಿದೆ. ಸ್ನೇಹಿತರೆ, ಈ ಭಯಾನಕ ಸ್ಟೋರಿ ನಿಮ್ಮನ್ನು ಅರೆಕ್ಷಣ ಬೆಚ್ಚಿ ಬೀಳಿಸಬಹುದು. ಜೊತೆಗೆ ರಾತ್ರಿ ಹೊತ್ತು ನೀವೇನಾದರೂ ಬೈಕ್ನಲ್ಲಿ ಡ್ರಾಪ್ ಕೇಳುವಾಗ ತುಂಬ ಹುಷಾರಾಗಿರಬೇಕು. ಆ ವ್ಯಕ್ತಿ ಕರುಣೆ ತುಂಬಿದ ವ್ಯಕ್ತಿಯೂ ಇರ್ಬೋದು, ನಿಮ್ಮನ್ನು ಮನೆಗೂ ಕೂಡ ಡ್ರಾಪ್ ಮಾಡ್ಬೋದು, ಅಥವಾ ಇಲ್ಲದಿದ್ದರೆ ನಿಮ್ಮನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವಂತಹ, ಕೆಟ್ಟದಾಗಿ ಬಳಸಿಕೊಳ್ಳುವಂತಹ ಕ್ರಿಮಿಯೂ ಕೂಡ ಇರಬಹುದು. ಸ್ನೇಹಿತರೆ, ಘಟನೆ ಎಲ್ಲಾಗಿದ್ದು ಅನ್ನೋದನ್ನ ನೋಡೋಣ. ಶ್ರೀಮಂತರೇ ನೆಲೆಸಿರ್ತಕ್ಕಂಥ HSR ಲೇಔಟ್ನ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ಘಟನೆ ನಡೆದು ಬಿಟ್ಟಿದೆ. ಆ ವಿದ್ಯಾರ್ಥಿನಿ ಖಾಸಗಿ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿನಿ, ಫೈನಲ್ ಇಯರ್ ಡಿಗ್ರಿ ಓದ್ತಾ ಇದ್ಲು. ಕೋರಮಂಗಲದ ಕಡೆಯಿಂದ ನಿನ್ನೆ ರಾತ್ರಿ 1:30 ಗಂಟೆ ಸುಮಾರಿಗೆ ವಾಪಸ್ ಮನೆಗೆ ಬರ್ತಾ ಇದ್ಲಂತೆ. ಆಗ ದ್ವಿಚಕ್ರ ವಾಹನದಲ್ಲಿ ಬರ್ತಾ ಇದ್ದಂಥ ವ್ಯಕ್ತಿಯನ್ನು ಡ್ರಾಪ್ ಕೇಳಿದ್ದಾಳೆ. ಜೊತೆಗೆ ಆಕೆ ಅನಾಮಿಕ, ಜೊತೆಗೆ ಅನಾಮಧೇಯ ಯಾರ್ದೋ ವ್ಯಕ್ತಿಯ ಡ್ರಾಪನ್ನು ಕೇಳಿದ್ಲು ಅಥವಾ ರ್ಯಾಪಿಡೋ ಬುಕ್ ಮಾಡಿ ಆತನನ್ನು ಡ್ರಾಪ್ ಪಡೆದು ಬರ್ತಾ ಇದ್ಲು, ಇನ್ನೂ ನಿಖರವಾಗಿ ತಿಳಿದು ಬಂದಿಲ್ಲ. ಆದರೆ ಆ ವೇಳೆಗೆ 1:30 ಸುಮಾರಿಗೆ ಈ ವಿದ್ಯಾರ್ಥಿನಿಯ ಪರಿಸ್ಥಿತಿ ಜೊತೆಗೆ ಆಕೆ ಪಾನಮತ್ತಳಾಗಿದ್ಲು ಅನ್ನೋ ಪ್ರಾಥಮಿಕ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ನಾವೀಗ ಮಾತನಾಡೋ ಸಮಯವಲ್ಲ. ಆದರೆ ಆತ ಕೆಟ್ಟದಾಗಿ ಬಳಸ್ಕೊಂಡಲ್ಲ, ಆ ಕೃತ್ಯದ ಬಗ್ಗೆ ನಾನು ಮಾತನಾಡಲೇಬೇಕು. ಈ ರೀತಿಯ ಕ್ರೌರ್ಯವನ್ನು ತೋರಿರುವ ನೀಚ ಇನ್ನಷ್ಟು ಕ್ರೌರ್ಯದ ಕೆಲಸವನ್ನು ಕೂಡ ಮಾಡಿಬಿಟ್ಟಿದ್ದಾನೆ. ಈ ಕಥೆಯನ್ನು ಕೇಳಿಬಿಟ್ರೆ ನಿಮ್ಮ ಕೋಪ ನೆತ್ತಿಗಿರೋದು ಕೂಡ ಸಹಜ. ಆದರೆ ನಿನ್ನೆ ರಾತ್ರಿ ಏನಾಯಿತು ಅನ್ನೋದು ಒಂದಿಷ್ಟು ಮಾಹಿತಿಗಳನ್ನು ಕೊಟ್ಟು ಬಿಡ್ತೀನಿ. ಕೋರಮಂಗಲದ ಬಳಿ ಯಾವುದೋ ಒಂದು ಚಿಕ್ಕ ಗಲಾಟೆ ಆಗಿತ್ತಂತೆ. ಆ ಸಂದರ್ಭಕ್ಕೋಸ್ಕರ ಎಲ್ಲ ಪೊಲೀಸರು ಆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇಲ್ಲ, HSR layout ವ್ಯಾಪ್ತಿಯಲ್ಲಿ ಇರಲಿಲ್ಲ. ಹಾಗಾಗಿ ಬೇರೊಂದು ಕೇಸ್ನಲ್ಲಿ ಎಲ್ಲ ಪೊಲೀಸರು ಹೋಗಿದ್ದರಿಂದ ಈ ಕೃತ್ಯ ಎಸಗಲಿಕ್ಕೆ ಈ ಪಾಪಿಗೆ ಇನ್ನಷ್ಟು ಸುಲಭವಾಗಿ ಬಿಟ್ಟಿದೆ. ಸದ್ಯ ಈಗ HSR layout police ಠಾಣೆಯಲ್ಲಿ BNS 64 ಅಡಿ ಕೇಸ್ ಕೂಡ ದಾಖಲು ಮಾಡಿಕೊಂಡಿದ್ದಾರೆ. ಹಾಗಾದರೆ ಈ ಬಾಲಕಿ ವಿದ್ಯಾರ್ಥಿನಿ ಜೊತೆಗೆ ಆಕೆಯ ಸ್ನೇಹಿತರು FIRನಲ್ಲಿ ಉಲ್ಲೇಖ ಮಾಡಿರೋ ಕೆಲವೊಂದು ಅಂಶಗಳ ಬಗ್ಗೆ ನಾನು ನಿಮಗೆ ಹೇಳಿಬಿಡ್ತೀನಿ. ಆರಂಭದಲ್ಲಿ ಈತ ಡ್ರಾಪ್ ಕೊಡ್ತೀನಿ ಅಂತ ಹೇಳಿಬಿಟ್ಟಿದ್ದಾನೆ. ನಂಬಿ ಆಕೆ ಬೈಕ್ ಏರಿಬಿಟ್ಟಿದ್ದಾಳೆ.
ಸೀದಾ ನೇರವಾಗಿ ಖಾಲಿ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ ಈ ಆರೋಪಿ. ಆರಂಭದಲ್ಲಿ ಆರೋಪಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಸತತ ಪ್ರಯತ್ನವನ್ನು ಕೂಡ ಪಟ್ಟುಬಿಟ್ಟಿದ್ದಾಳೆ. ಆದರೆ ಅವನು ನೇರವಾಗಿ ಲಾರಿಗಳು ತುಂಬಿರ್ತಕ್ಕಂಥ ಖಾಲಿ ಗಾಡಿಗಳು ನಿಂತಿದ್ದ ಸ್ಥಳಕ್ಕೆ ಕರೆದೊಯ್ದು ಬೇಕಾಬಿಟ್ಟಿಯಾಗಿ ಮನಸ್ಸೋ ಇಚ್ಛೆ ಆಕೆಯನ್ನು ಬಳಸಲಿಕ್ಕೆ, ಕೆಟ್ಟ ಕೃತ್ಯವನ್ನು ಎಸಗಲಿಕ್ಕೆ ಮುಂದಾಗಿಬಿಟ್ಟಿದ್ದಾನೆ. ಜೊತೆಗೆ ಆಕೆಯನ್ನು ಬೆತ್ತಲೆ ಮಾಡಿ ತನ್ನ ದೇಹದ ತೃಷೆಯನ್ನು ಕೂಡ ತೀರಿಸಿಕೊಳ್ಳಲಿಕ್ಕೆ ಮುಂದಾಗಿ ಬಿಟ್ಟಿದ್ದಾನೆ. ಈ ವೇಳೆ ಆರಂಭದಲ್ಲಿ ಯುವತಿ ತಪ್ಪಿಸಿಕೊಳ್ಳಿಕ್ಕೆ ತುಂಬ ಪ್ರಯತ್ನವನ್ನು ಪಟ್ಟಿದ್ದಾಳೆ, ಹರಸಾಹಸ ಪಟ್ಟಿದ್ದಾಳೆ. ಜೊತೆಗೆ ಆ ಕಾಮ ಪಿಪಾಸುವಿನ ತೋಳಿನಿಂದ ತಪ್ಪಿಸ್ಕೊಳ್ಳಿಕ್ಕೆ, ಬಿಡಿಸ್ಕೊಳ್ಳಿಕ್ಕೂ ಕೂಡ ತುಂಬ ಟ್ರೈ ಮಾಡಿಬಿಟ್ಟಿದ್ದಾಳೆ. ಆ ಆರಂಭದಲ್ಲಿ ತಪ್ಪಿಸಿಕೊಳ್ಳುವಾಗ ಆರೋಪಿಯ ಮುಖವನ್ನು ಕೂಡ ತುಂಬ ಪರಚಿಬಿಟ್ಟಿದ್ದಾಳಂತೆ. ಸದ್ಯ ಈಗ FIRನಲ್ಲೂ ಕೂಡ ಈ ಮಾಹಿತಿಗಳು ಕೂಡ ಬಹಿರಂಗವಾಗಿರೋದು. ಆದರೆ ಈಕೆಯನ್ನು ಉಳಿಸಿಕೊಂಡಿದ್ದು, ಈಕೆ ತನ್ನನ್ನು ತಾನು ಉಳಿಸಿಕೊಂಡಿದ್ದು ಮೊಬೈಲ್ನಲ್ಲಿರ್ತಕ್ಕಂಥ SOS button ಮೂಲಕ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಮನೆಯಲ್ಲಿ ಯಾರಾದರೂ ಅಕ್ಕ ತಂಗಿಯರಿದ್ದರೆ, ತಾಯಿಯರಿದ್ದರೆ, ಜೊತೆಗೆ ಅವರು ಆ್ಯಂಡ್ರಾಯ್ಡ್ ಮೊಬೈಲನ್ನ ಯೂಸ್ ಮಾಡ್ತಾಯಿದ್ರೆ ಈ SOS button ಬಗ್ಗೆ ಪ್ರಮುಖವಾಗಿ ತಿಳಿದುಕೊಳ್ಬೇಕಾಗತ್ತೆ. ನೀವು ಕೂಡ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ಇನ್ಸ್ಟಾಲ್ ಮಾಡೋದ್ರ ಮುಖಾಂತರ ಅಥವಾ ಇದರ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡೋದ್ರ ಮುಖಾಂತರ ಈ ರೀತಿಯ ಆಘಾತಕಾರಿ ಘಟನೆಗಳಿಂದ ಅವರನ್ನು ತಪ್ಪಿಸಬಹುದು. ಸ್ನೇಹಿತರೆ, ಆಕೆಯ ಮೊಬೈಲ್ ಸ್ವಿಚ್ ಆಫ್ ಆದಾಗ ಆ ಬಟನ್ನ ಪ್ರೆಸ್ ಮಾಡಿದಾಗ SOS ಅನ್ನೋ ಆಪ್ಷನ್ ಕಾಣಿಸುತ್ತೆ. ಇದೇ ವಿದ್ಯಾರ್ಥಿನಿ ಆರಂಭದಲ್ಲಿ ಆತ ಯಾವಾಗ ತನ್ನನ್ನು ಕೆಟ್ಟದಾಗಿ ಬಳಸ್ಕೊಳ್ಳಿಕ್ಕೆ ಮುಂದಾಗ್ತಾ ಇದ್ದಾನೆ ಅನ್ನೋದು ಗೊತ್ತಾಯ್ತಲ್ಲ, ಆಗ ಏಕಾಏಕಿಯಾಗಿ ಆ SOS ಆಪ್ಷನನ್ನು ಪ್ರೆಸ್ ಮಾಡಿದ್ದಾಳೆ. ಅದು ಎಮರ್ಜೆನ್ಸಿ ನಂಬರ್ಗೆ ಹೋಗ್ಬಿಡುತ್ತೆ. ಎಮರ್ಜೆನ್ಸಿ ನಂಬರನ್ನು ನೀವೇ ಕೊಟ್ಟಿರಬೇಕು. ಅದು ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಸ್ನೇಹಿತರ ನಂಬರ್ಗಳನ್ನು ಆ್ಯಡ್ ಮಾಡಿರಬೇಕು ಆ SOS ಬಟನ್ಗೆ. ಅದನ್ನು ಪ್ರೆಸ್ ಮಾಡಿದಾಗ ಆ್ಯಡ್ ಮಾಡಿರೋ ನಂಬರ್ಗೆ ನಿರಂತರವಾಗಿ ಕರೆಗಳು ಹೋಗ್ತಾ ಇರುತ್ತೆ, ಲೊಕೇಶನ್ ಶೇರ್ ಆಗ್ತಾ ಇರುತ್ತೆ, ಈಕೆ ಎಲ್ಲಿದ್ದಾಳೆ ಅನ್ನೋ ಲೊಕೇಶನ್ ಜೊತೆಗೆ she is in danger ಅನ್ನೋ ಒಂದು ಮಾಹಿತಿ ಹೋಗ್ತಾನೆ ಇರುತ್ತೆ. ಸೊ ಹಾಗಾಗಿ ಇದೇ SOSನಲ್ಲಿ ಈಕೆ ತಂದೆ ಹಾಗೂ ಸ್ನೇಹಿತೆಯ ನಂಬರನ್ನು ಆ್ಯಡ್ ಮಾಡಿದ್ಲು. ತಕ್ಷಣ ಇದು ಸ್ನೇಹಿತರಿಗೆ ಕರೆ ಹೋಗ್ಬಿಟ್ಟಿದೆ. ನಿರಂತರವಾಗಿ ಲೊಕೇಶನ್ ಶೇರ್ ಆಗ್ತಾ ಇರೋದನ್ನು ಗಮನಿಸಿದಂಥ ಆಕೆಯ ಸ್ನೇಹಿತೆ ಒಂದಿಷ್ಟು ಫ್ರೆಂಡ್ಸ್ಗಳಿಗೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾಳೆ. ಅದೇ ಲೊಕೇಶನನ್ನು ಆಧರಿಸಿ ಲೋಕೇಶ್ ಯುವತಿಯ ರಕ್ಷಣೆಗೆ ಮುಂದಾಗಿ ಬಿಟ್ಟಿದ್ದಾನೆ. ಅರೆನಗ್ನ ಸ್ಥಿತಿಯಲ್ಲಿ ಆ ಆರೋಪಿ ಬಿಟ್ಟು ಓಡಿ ಹೋಗಿಬಿಟ್ಟಿದ್ದನ್ನು ಕೇಳಿಬಿಟ್ರೆ ಆ ಪರಿಸ್ಥಿತಿ, ಆಕೆಯ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಗೊತ್ತಾಗ್ಬಿಡುತ್ತೆ. ಆರಂಭದಲ್ಲಿ ಆತ ಕೆಟ್ಟ ಕೆಲಸಕ್ಕೆ ಮುಂದಾಗ್ತಾ ಇದ್ದಾನೆ, ಮೈ ಮೇಲೆ ಹೆಗರಿದ್ದಾನೆ, ಜೊತೆಗೆ ಆಕೆ ಬಿಡಿಸ್ಕೊಳ್ಳಿಕ್ಕೆ ಪ್ರತಿರೋಧವನ್ನು ಒಡ್ತಾ ಇದ್ದಾಳೆ, ಮುಖವನ್ನೆಲ್ಲ ಪರಚ್ತಾ ಇದ್ದಾಳೆ, ದೇಹವನ್ನು ಪರಸ್ತಾ ಇದ್ದಾಳೆ. ತಕ್ಷಣಕ್ಕೆ ಯಾವಾಗ ಇದು ಎಮರ್ಜೆನ್ಸಿ ಮತ್ತು ಲೊಕೇಶನ್ ಹೋಯ್ತೋ ಫ್ರೆಂಡ್ಸ್ ಇಬ್ಬರು ಕೂಡ ಕಾರ್ನಲ್ಲಿ ಓಡಿ ಬರ್ತಾರೆ. ಓಡಿ ಬಂದ ತಕ್ಷಣ ಅಲ್ಲಿದ್ದಾಗ ಆ ಸ್ಥಳದಲ್ಲಿದ್ದಂಥ ದೃಶ್ಯವನ್ನು ಕೂಡ ಅವರು FIRನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆತ ಶರ್ಟ್ ಇಲ್ಲದೆ ಪ್ಯಾಂಟ್ನಲ್ಲಿ ನಿಂತಿದ್ದಂತೆ. ಆರೋಪಿಯನ್ನು ಗಮನಿಸಿದ ಕೂಡಲೇ ಅವರಿಬ್ಬರು ಕೂಡ ಮೊದಲು ಆರಂಭದಲ್ಲಿ ಬಂದು ಯುವತಿಯನ್ನು ರಕ್ಷಣೆ ಮಾಡಲಿಕ್ಕೆ ಮುಂದಾಗ್ತಾರೆ. ಆಕೆಯನ್ನು ಕರ್ಕೊಂಡು ಹೋಗಿ ಕಾರಿಗೆ ಹತ್ತಿಸೋವಷ್ಟರಲ್ಲಿ ಆತ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ.
ನಂತರ ಅವರ ಸ್ನೇಹಿತರು ಯುವತಿಯನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಜೊತೆಗೆ ಈಗಾಗಲೇ ಯುವತಿಯ ಕುಟುಂಬಸ್ಥರು, ಸಂಬಂಧಿಕರು, ಸ್ನೇಹಿತರಿಂದ ಏನೇನಾಯಿತು, ಈಕೆ ಎಲ್ಲಿಗೆ ಹೋಗಿದ್ಲು, ಜೊತೆಗೆ ಈ ಕೃತ್ಯದಲ್ಲಿ ಭಾಗಿಯಾದ ಆರೋಪಿಯನ್ನು ಈ ಹಿಂದೆ ನೋಡಿದ್ರ ಅಥವಾ ರ್ಯಾಪಿಡೋ ಹುಡುಗನ ಅಥವಾ ಬೇರೆ ಯಾರಾದರೂ ಹುಡುಗನ ಅಥವಾ ಅಪರಿಚಿತ ವ್ಯಕ್ತಿನ ಎಲ್ಲವನ್ನೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಆದರೆ ಸದ್ಯದ ಮಾಹಿತಿಯ ಪ್ರಕಾರ ಆತ ಪರಿಚಿತನಲ್ಲ, ಅಪರಿಚಿತ ವ್ಯಕ್ತಿಯಿಂದನೇ ಆಕೆ ಬೈಕ್ನಲ್ಲಿ ಡ್ರಾಪ್ ತಕ್ಕೊಂಡಿದ್ದು ನಿಜ ಅನ್ನೋದು ಕನ್ಫರ್ಮ್ ಆಗಿಬಿಟ್ಟಿದೆ. ಸದ್ಯಕ್ಕೆ ಪೊಲೀಸರು ಎಲ್ಲ ಆಯಾಮಗಳಲ್ಲೂ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಪೂರ್ವ ವಲಯದ ಹೆಚ್ಚುವರಿ ಪೊಲೀಸ್ ಆಯುಕ್ತರಾಗಿರುವ ರಮನ್ ಗುಪ್ತಾ ಅವರು ಕೂಡ ಈ ಹೇಳಿಕೆಯನ್ನು ಕೊಟ್ಟುಬಿಟ್ಟಿದ್ದಾರೆ. ಆರೋಪಿ ಪತ್ತೆಗೆ ನಾವು ತೀವ್ರತರವಾದಂಥ ಹುಡುಕಾಟವನ್ನು ನಡೆಸ್ತಾ ಇದ್ದೀವಿ, ಇದಕ್ಕಾಗಿಯೇ ವಿಶೇಷ ತಂಡವನ್ನು ಕೂಡ ರಚನೆ ಮಾಡಿದ್ದೇವೆ. ಆರೋಪಿಯ ಹುಡುಕಾಟಕ್ಕೋಸ್ಕರ 40 ಜನರಿರ್ತಕ್ಕಂಥ ಎಕ್ಸ್ಪರ್ಟ್ಸ್ಗಳು ಈ ಟೀಮ್ನಲ್ಲಿ ಇರ್ತಾರೆ ಅಂತಲೂ ಕೂಡ ಹೇಳಿದ್ದಾರೆ. ಅದಾದಮೇಲೆ ಈಗ ಸದ್ಯ ಹುಡುಗಿಯ ಪರಿಸ್ಥಿತಿ ಹೇಗಿದೆ ಅಂದರೆ, ಬೊಮ್ಮಸಂದ್ರದ ನಾರಾಯಣ ಹೆಲ್ತ್ ಸಿಟಿಯಲ್ಲಿ ಯುವತಿಗೆ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರಂತೆ. ಅಲ್ಪ ಸ್ವಲ್ಪ ಪರಿಚಿತ ಗಾಯಗಳಿದ್ದು ಬಿಟ್ಟರೆ ಸ್ವಲ್ಪ ಆಘಾತದಲ್ಲಿದ್ದಾಳೆ ಆ ಹುಡುಗಿ. ಜೊತೆಗೆ ಅವಳಿಂದಲೂ ಕೂಡ ಪೊಲೀಸರು ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಆಸ್ಪತ್ರೆಗೆ ಪೊಲೀಸರು ಕೂಡ ಆಗಮಿಸಿ ಜೊತೆಗೆ ವೈದ್ಯರ ಟೀಮ್ ಕೂಡ ಬಂದು ಮೆಡಿಕಲ್ ಟೆಸ್ಟ್ಗಳನ್ನು ಕೂಡ ಈಗಾಗಲೇ ವೈದ್ಯರ ತಂಡ ಮುಂದುವರಿಸಿದೆ. ಪ್ರತ್ಯೇಕವಾದಂಥ ಕೊಠಡಿಯಲ್ಲಿ ಶಿಫ್ಟ್ ಮಾಡಿದ್ದಾರಂತೆ. ಯುವತಿಯಿಂದ ಎಲ್ಲ ಥರದ ಮಾಹಿತಿಗಳನ್ನು, ಸ್ಟೇಟ್ಮೆಂಟ್ಸ್ಗಳನ್ನು ಬರೆಸ್ಕೊಂಡು ಬಿಟ್ಟಿದ್ದಾರೆ. ಸ್ಥಳೀಯ ಪೊಲೀಸರಿಗೂ ಕೂಡ ನೀವು ಹಾಸ್ಪಿಟ್ಲಿಗೆ ಬರೋದು ಬೇಡ ಅಂತಲೂ ಕೂಡ ಹೇಳಿದ್ದಾರೆ. ಯಾಕೆಂದರೆ ಈಗಾಗಲೇ ಒಂದು 40 ಜನರ ಪೊಲೀಸ್ ಟೀಮನ್ನು ಕೂಡ ರಚನೆ ಮಾಡಿರೋದ್ರಿಂದ ನಿಮ್ಮ ಅಗತ್ಯ ಇಲ್ಲ ಅನ್ನೋದನ್ನು ಕೂಡ ಅವ್ರು ತಿಳಿಸಿಬಿಟ್ಟಿದ್ದಾರೆ. ಹಾಗಾಗಿ ಇದು ಒಂದು ಸ್ಪೆಷಲ್ ಕೇಸ್ ಆಗಿರೋದ್ರಿಂದ ಹೆಚ್ಚಿನ ವಿಚಾರಣೆ ಜೊತೆಗೆ ಹೆಚ್ಚಿನ ತನಿಖೆ ನಡೆದೇ ನಡೆಯುತ್ತೆ. ಆ ಆರೋಪಿಗೆ ಹೆಡೆಮುರಿ ಕಟ್ಟೋದು ನಾವು ಖಂಡಿತ ಅನ್ನೋದನ್ನು ಕೂಡ ಈಗಾಗಲೇ ಪೊಲೀಸ್ ಆಯುಕ್ತರು ಭರವಸೆ ಕೊಟ್ಟಿದ್ದಾರೆ. ಕೊನೆಯದಾಗಿ ನಾನು ಹೇಳೋದೊಂದಿಷ್ಟು, ಸಲಹೆ ಕೊಡೋದೊಂದಿಷ್ಟು ಏನು ಅಂದರೆ, ಎಲ್ಲರೂ ಕೂಡ ತುಂಬ ಎಚ್ಚೆತ್ಕೊಳ್ಬೇಕಾಗತ್ತೆ. ಈ ಥರದ ಪರಿಸ್ಥಿತಿಗಳು ಸಿಲಿಕಾನ್ ಸಿಟಿಯಲ್ಲಿ ಬಹಳಷ್ಟು ರಸ್ತೆಗಳಲ್ಲಿ, ಬಹಳಷ್ಟು ಸ್ಥಳಗಳಲ್ಲಿ ಈ ರೀತಿಯಾಗಿ ನಡೀತಾ ಇರುತ್ತೆ. ಅಪರಿಚಿತರ ಜೊತೆ ನೀವು ಡ್ರಾಪ್ ತೆಗೆದುಕೊಳ್ಳೋದು ಅಥವಾ ಅವ್ರ ಜೊತೆ ಮಾತನಾಡ್ತಾ ನಿಂತ್ಕೊಳ್ಳೋದು, ಜೊತೆಗೆ ನಿರ್ಜನ ಪ್ರದೇಶಗಳಲ್ಲಿ ಒಬ್ಬರೇ ನಡೆದುಕೊಂಡು ಹೋಗೋದು ತುಂಬ ಹುಷಾರಾಗಿರಬೇಕಾಗತ್ತೆ. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.